ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಪ್ಪು ಗೌರಿಗೆ ಎಲ್ಲ ಸತ್ಯ ಹೇಳ್ಬಿಟ್ನ. ಈ ಕಡೆ ಗೌರಿ ಪರಿತಪಿಸದ್ಯಾಕೆ, ಅತ್ತ ಕಡೆ ಅಮ್ಮ ಮಂಗಳಮ್ಮ ಗಾಬರಿ ಬಿದ್ದದ್ಯಾಕೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು ಅಂತ ಹೇಳ್ಬೋದು. ಅಲ್ಲಿ ಅಪ್ಪ ತನ್ನ ಮಗಳು ಬಂದೇ ಬರ್ತಾಳೆ ಅಂತ ಕಾಯ್ತಾ ಕೂತಿದ್ರು, ಆದರೆ ಮಗಳು ಬಂದ ಖಂಡಿತ ಇಲ್ಲ. ಗೌರಿ ತನ್ನ ಗಂಡನ ಮನೆಗೆ ಹೋದ್ಮೇಲೆ ಅಪ್ಪನ ಮನೆಗೆ ವಾಪಸ್ ಬರೋದಕ್ಕಂತೂ ಸಾಧ್ಯನೇ ಇಲ್ಲ. ಗಂಡನ ಮನೆನೇ ತನ್ನ ಮನೆ, ಮದುವೆ ಆಗಿದ್ದಾಯ್ತು, ಇನ್ನೇನೇ ಇದ್ರೂ ಕಷ್ಟನೋ ಸುಖನೋ ನಾನು ಅಲ್ಲೇ ಇರಬೇಕು ಅನ್ನೋದು ಗೌರಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗಿ ತನ್ನ ಗಂಡನ ಮನೆ ಸಿಗದೇ ಇದ್ರೂ ಅಲ್ಲೇ ಇರ್ತಕ್ಕಂಥ ಮತ್ತೊಂದು ಪುಟ್ಟ ಗೂಡಲ್ಲಿ ತನ್ನ ಸಂಸಾರವನ್ನು ಶುರು ಮಾಡೋಕ್ಕೆ ಸಿದ್ಧವಾಗಿದ್ದಾಳೆ ಗೌರಿ. ಹಾಗಾಗಿ ಆ ಒಂದು ಮನೆಯಲ್ಲಿ ಅಪ್ಪು ಜೊತೆ ತನ್ನ ಜೀವನನ ಶುರು ಮಾಡಿದಾಳೆ. ಆದರೆ ನಡುವೆ ರಾತ್ರಿ ಆಗ್ತಿದ್ದಾಗೆ ಅಪ್ಪು ಫ್ರೆಂಡ್ಸ್ ಬರ್ತಾರೆ, ಬಂದವರೇ ನಿಮಗೆ ಸರ್ಪ್ರೈಸ್ ಇದೆ ಅಂತ ಕರ್ಕೊಂಡು ಹೋಗ್ತಾರೆ. ಇವ್ರು ಎಲ್ಲ ಕರ್ಕೊಂಡು ಹೋಗ್ತಿರ್ಬೋದು ಅನ್ನೋದು ಅನುಮಾನ ಬರುತ್ತೆ ಅತ್ತೆ ಮತ್ತೆ ಅತ್ತೆ ಮಗಳಿಗೆ. Because ಅತ್ತೆ ಮತ್ತೆ ಅತ್ತೆ ಮಗಳು ಇಬ್ರು ಕೂಡ ಅಪ್ಪುನೇ ಅಬ್ಸರ್ವ್ ಮಾಡ್ತಿರ್ತಾರೆ. ಹಾಗಾಗಿ ಫ್ರೆಂಡ್ಸ್ ಬಂದಿದ್ದು ಅವರಿಬ್ರನ್ನ ಕರ್ಕೊಂಡು ಹೋಗಿದ್ದು ಎಲ್ಲವೂ ಕೂಡ ಗೊತ್ತಾಗ್ಬಿಡತ್ತೆ. ನಂತರ ಅಪ್ಪು ಮತ್ತೆ ಗೌರಿ ಇಬ್ರನ್ನ ಕೂಡ ಒಂದು ಗದ್ದೆ ಬಯಲಿಗೆ ಕರ್ಕೊಂಡು ಹೋಗ್ತಾರೆ. ಗದ್ದೆಗೆ ಕರ್ಕೊಂಡು ಹೋಗಿದ್ದೆ ಅಲ್ಲಿ ಒಂದು ಟ್ರೀ ಹೌಸ್ನ ಮಾಡಿರ್ತಾರೆ. ಅವರಿಬ್ರು ಕೂಡ ರೊಮ್ಯಾಂಟಿಕ್ ಆಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಏನಿದೆಲ್ಲ ಅಂತ ಗೌರಿ ಅಪ್ಪು ಕೇಳ್ತಾ ಇದ್ರೆ, ಇದೆಲ್ಲ ನಿಂದೇನಾ ಅಪ್ಪು, ಇದೆಲ್ಲ ಪ್ಲಾನ್ ಅಂತ ಗೌರಿ ಅಪ್ಪು ಮೇಲೆ ಕೇಳಿದ ತಕ್ಷಣ, ಇಲ್ಲ ಅಪ್ಪ ನಂದ್ಯಾಕಾಗತ್ತೆ, ನೀವೇ ಅಲ್ವೇನೋ ಮಾಡಿದ್ದು, ಯಾಕ್ರೋ ಇಂಥ ಕೆಲಸ ಮಾಡಿದ್ರಿ ಅಂತ ಅಪ್ಪು ತನ್ನ ಫ್ರೆಂಡ್ಸ್ ಮೇಲೆ ಕೂಗಾಡ್ತಿದ್ದಾರೆ. ಈ ಕಡೆ ಏನಿದೆಲ್ಲ ಅಪ್ಪು, ಏನು ಗಂಡ ಹೆಂಡತಿ ಹೊಸ್ದಾಗಿ ಮದುವೆ ಆಗಿದ್ರ ರೊಮ್ಯಾಂಟಿಕ್ ಆಗಿರ್ಲಿ, ಟೈಮ್ ಸಿಗ್ಲಿ, ಪ್ರೈವಸಿ ಸಿಗ್ಲಿ ಅಂದ್ಬಿಟ್ಟು ಈ ರೀತಿ ಮಾಡಿದ್ರೆ ನಮ್ಮ ಮೇಲೆ ಕೂಗಾಡ್ತಿದ್ಯಲ್ಲ ಅಪ್ಪು ನೀನು, ಇದನ್ನೆಲ್ಲ ನಾವೇ ನಮ್ಮ ಸ್ನೇಹಿತನಿಗೋಸ್ಕರ ಮಾಡಿದ್ದು. ಅದಕ್ಕೆ ನಮ್ಮ ಅಪ್ಪು ಅಣ್ಣ ಎಷ್ಟು ಕಷ್ಟಪಟ್ಟಿದ್ದ, ಎಷ್ಟು ದೇವದಾಸನ್ ಥರ ಆಡಿದ್ದ ಅನ್ನೋದು ನಮಗೆ ಗೊತ್ತಿದೆ. ಅವನ ಜೀವನದಲ್ಲಿ ಒಂದು ಹುಡುಗಿ ಬಂದು ಪ್ರೀತಿ ಬಂದರೆ ಸಾಕು ಅಂತ ಹೇಳ್ತಿದ್ವಿ. ಈಗ ನಿಮ್ಮ ಮದುವೆ ಆಗಿದೆ, ಆ ಖುಷಿಗೆ ನಾವು ಫ್ರೆಂಡ್ ಆಗಿ ಇಷ್ಟು ಮಾಡಿಲ್ಲ ಅಂದರೆ ಏನು, ನಮ್ಮ ಖುಷಿಗೋಸ್ಕರ ಇದನ್ನೆಲ್ಲ ಮಾಡಿದ್ವಿ ಅಪ್ಪ, ಅದು ನಮ್ಮ ಅಪ್ಪು ಚೆನ್ನಾಗಿರ್ಬೇಕು ಅಂತ. ಸರಿ ಆಯಿತು ಬಿಡಿ, ಬೇಡ ಅಂದರೆ ಏನಂತ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪು ಏನು ಇದೆಲ್ಲ ಬೇಡ, ಬಾ ಗೌರಿ ಹೋಗೋಣ ಅಂತ ಹೇಳ್ತಿದ್ರೆ ಈ ಕಡೆ ಗೌರಿಗೆ ಹೌದಾ ಹೋಗ್ತೀರಾ, ಸರಿ ಆಯಿತು ಬಿಡಿ ಅಂತ ತುಂಬ ನೊಂದ್ಕೊಳ್ಳೋ ಹಾಗೆ ಮಾತಾಡ್ಬಿಡ್ತಾರೆ ಈ ಕಡೆ ಅಪ್ಪು ಫ್ರೆಂಡ್ಸ್. ಇದರಿಂದಾಗಿ ಗೌರಿಗೂ ಕೂಡ ಅಯ್ಯೋ ಪಾಪ ನಮಗೋಸ್ಕರ ಮಾಡಿದ್ದಾರೆ ನಿನ್ನ ಫ್ರೆಂಡ್ಸ್, ನೀನು ಚೆನ್ನಾಗಿರ್ಬೇಕು ಅಂತ ಅವರು ಬೇಜಾರು ಮಾಡೋದು ತಪ್ಪಲ್ವಾ, ಇವತ್ತು ನಾವು ಇಲ್ಲೇ ಇರೋಣ ಅಂತ ಹೇಳಿದ ತಕ್ಷಣ ಖುಷಿ ಆಗ್ಬಿಡುತ್ತೆ ಈ ಕಡೆ ಅಪ್ಪು ಫ್ರೆಂಡ್ಸ್ಗಂತೂ. ಪರಸ್ಪರ ಹಗ್ ಮಾಡಿಬಿಡ್ತಾರೆ, ಅಯ್ಯೋ ನಮ್ಮದೇ ಹೀಗಿದೆ ನಿಮ್ದು ಹೇಗಿರುತ್ತೋ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ಈ ಕಡೆ ಅಪ್ಪು ಒಡೆದು ಓಡಿಸ್ಬಿಡ್ತಾರೆ. ನಂತರ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಒಂದು ಟ್ರೀ ಹೌಸ್ಗೆ ಹೋಗ್ತಾರೆ. ಆ ಒಂದು ಟ್ರೀ ಹೌಸಲ್ಲಿ ಇರ್ತಕ್ಕಂಥದ್ದು ಗೌರಿಗೂ ಕೂಡ ತುಂಬಾ ಖುಷಿ. ಈ ರೀತಿ ಇರೋದು ನನಗೂ ಕೂಡ ತುಂಬ ದಿನದಿಂದ ಆಸೆ ಇತ್ತು, ಈ ರೀತಿ ಗದ್ದೆ ಬಯಲಲ್ಲಿ ಈ ರೀತಿ ಒಂದು ಟ್ರೀ ಹೌಸಲ್ಲಿ ಇರಬೇಕು, ಎಕ್ಸ್ಪೀರಿಯನ್ಸ್ನ ಮಾಡಬೇಕು ಅಂತ. ಅದು ಮದುವೆ ಆದಮೇಲೆ ಇವಾಗ ಬಂದಿದೆ, ನಂಗೆ ತುಂಬಾ ಖುಷಿ ಇದೆ ಇಲ್ಲಿರೋದು ಅಂದಾಗ. ಏನದಲ್ಲ ಗೌರಿ, ಏನು ಮಾತಾಡ್ತಿದ್ಯಾ, ನಿಜ ಹೇಳಬೇಕು ಅಂದರೆ ನೀನು ಹೇಗಿದ್ದವಳು ಈ ರೀತಿ ಇದೆಯಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಅಪ್ಪು, ನನ್ನ ಗಂಡ ಎಲ್ಲಿರ್ತಾನೋ ಅದೇ ನನ್ನ ಮನೆ, ಅದೇ ನನಗೆ ಸ್ವರ್ಗ ಅಂತ ಗೌರಿ ಹೇಳ್ತಿದ್ದಾಳೆ. ಅತ್ತ ಕಡೆ ಅತ್ತೆ ಮತ್ತೆ ಅತ್ತೆ ಮಗಳಿಗೆ ಇವರಿಬ್ರು ಈ ರೀತಿ ಹೋಗಿರೋದು ಗೊತ್ತಾಗ್ತಿದ್ದಾಗೆ ಡ್ರೀಮ್ಗೆ ಹೋಗ್ಬಿಡ್ತಾರೆ ಇಲ್ಲಿ ಅತ್ತೆ ಅಂತೂ. ಈ ಕಡೆ ಅಪ್ಪು ಮತ್ತೆ ಗೌರಿ ಫುಲ್ ರೊಮ್ಯಾಂಟಿಕ್ ಮೂಡಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಅದನ್ನ ನೆನ್ಸ್ಕೋತಿದ್ದಾಗೆ ಈ ಕಡೆ ಅತ್ತೆ ಕಣ್ಣಲ್ಲಿ ನೀರು ಬರ್ತದೆ. ಮಗಳಂತೂ ಇದೇನಮ್ಮ ಇಷ್ಟು ದಿನ ನೀನು ಗೌರಿ ಮತ್ತೆ ಅಪ್ಪು ಅಣ್ಣ ನೆನ್ಸ್ಕೊಂಡು ಫುಲ್ ಖುಷಿ ಪಡ್ತಿದ್ದೆ, ಆದ್ರೆ ಇದೇನಿದು ಅಳ್ತಾ ಇದೆಯಲ್ಲ, ಇದೇನು ಆನಂದ ಬಾಷ್ಪನ ಕ ನೋವಿನ ಕಣ್ಣೀರ ಅಂತ ಮಗಳು ಕೇಳ್ತಿದ್ರೆ, ಆನಂದ ಬಾಷ್ಪ ಅಂತ, ಆನಂದ ಬಾಷ್ಪ ನೋವಿನ ಕಣ್ಣೀರ್ ಕಣೆ, ಆನಂದ ಬಾಷ್ಪ ಎಲ್ಲಿಂದ ಸುರಿಸ್ಲಿ? ಆ ಗೌರಿ ಯಾಕೆ ಇಲ್ಲಿದ್ದಾಳೆ? ಅಪ್ಪನ ಮನೆಗೆ ಹೋಗ್ಬೇಕಿತ್ತಲ್ವಾ, ಅದಕ್ಕೆ ಸೇರಿಸ್ಲಿಲ್ಲ ಅಂದಮೇಲೆ ನಾನು ಅನ್ಕೊಂಡೆ ಅದಕ್ಕೆ ಸೇರ್ಸಲ್ಲ, ಇವಳು ಅಪ್ಪನ ಮನೆಗೆ ಹೋಗ್ತಾಳೆ, ಆಮೇಲೆ ನಮ್ಮ ಅದೃಷ್ಟ ಕೂಡ ಖುಲಾಯಿಸುತ್ತೆ, ಅವಳ ಜೊತೆ ನಾವು ಕೂಡ ಅಲ್ಲಿ ಹೋಗಿರ್ಬೋದು, ಒಳ್ಳೆ ಲೈಫ್ ನೋಡ್ಬೋದು ಜೀವನ ಪೂರ್ತಿ ಅಂತ ಅನ್ಕೊಂಡಿದ್ರೆ ಈ ಗೌರಿ ಬಂದು ಇಲ್ಲೇ ಒಕ್ಕರ್ಸ್ಕೊಂಡ್ಬಿಟ್ಲು. ಅತ್ತೆ ಮುಂದೆನೇ ಈ ರೀತಿ ಇದ್ರೆ ಅದಕ್ಕೆ ಮುಂದೆ ಒಂದಲ್ಲ ಒಂದಿನ ಅವಳ ಒಂದು ಒಳ್ಳೆತನಕ್ಕೆ ಪ್ರೀತಿಗೆ ಅದಕ್ಕೆ ಕರ್ಕೊಂಡೋಗಿ ಖಂಡಿತ ಅವಳನ್ನ ಸೇರ್ಸ್ಕೊಂಡ್ಬಿಡ್ತಾರೆ. ಆಮೇಲೆ ನಮ್ಗೆ ಏನು ಗತಿ, ನಮ್ಗೆ ಚಿಪ್ಪೆ ಗತಿ, ನಾವು ಇದೇ ಜೀವನ ಲೈಫ್ ಲಾಂಗ್ ನೋಡಬೇಕು. ದೇವ್ರೇ ಆ ಗೌರಿ ಮನೆಯಿಂದ ಹೊರಗಡೆ ಹೋಗುವಾಗೆ ಮಾಡಪ್ಪ ಪ್ಲೀಸ್ ದೇವ್ರೇ, ಹೊರಗಡೆ ಹೋಗುವಾಗ ಮಾಡು, ಒಳಗೆ ಹೊರಗಡೆ ಹೋಗುವಾಗೆ ಮನ್ಸ್ಕೊಡು, ಅಪ್ಪನ ಮನೆಗೆ ಹೋಗುವಾಗೆ ಮಾಡಿಬಿಡು ದೇವ್ರೇ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊತಿದ್ದಾರೆ ಅಪ್ಪು ಅತ್ತೆ ಅತ್ತೆ ಅಂತೂ. ನಂತರ ಆ ಕಡೆ ಅರ್ಚನಾಗೂ ಕೂಡ ವಿಷಯ ಗೊತ್ತಾಗುತ್ತೆ. ಹೋಗಿದ್ದೆ ನೋಡ್ತೀಯಮ್ಮ, ನಿನ್ನ ಮನೆಗೆ ಸೇರಿಸದೇ ಇದ್ರೂ ಕೂಡ ಹೇಗೆ ಅವರಿಬ್ರು ಎಲ್ಲಿ ಹೋಗಿದ್ದಾರೆ ಅಂತ ನೀನು ಸುಮ್ಮನೆ ಇದೆಯಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಂಗಳಮ್ಮ ಸಂಪಳ ರುಬ್ತಾ ಇದ್ರೆ ಈ ಕಡೆ ಏನಮ್ಮ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನಿಂಗೆ ಸಂಬಂಧ ಇಲ್ದಿದ್ದಾಗೆ ಇದೆಯಲ್ಲ, ಏನು ಮಾಡ್ತಿದ್ಯಾ ನೀನು ಅಂತ ಗೊತ್ತಾಗ್ತಿದ್ಯಾ ನಿನಗೆ ಅಂತ ಕೇಳ್ತಿದ್ದಾಳೆ ಅರ್ಚನಾ. ಈ ಕಡೆ ನನಗೂ ಅದಕ್ಕೂ ಸಂಬಂಧ ಇಲ್ವೇ ಇಲ್ಲ ಅಂತ ಹೇಳ್ಬಿಡ್ತಾರೆ ಮಂಗಳಮ್ಮ ಕೂಡ. ಏನಮ್ಮ ಮಾತಾಡ್ತಿದ್ಯಾ, ಹೌದಾ ಸಂಬಂಧ ಇಲ್ವಾ, ಸರಿ ಆಯ್ತು ಬಿಡು, ಆ ಹುಚ್ಚಿ ಒಂದಿನ ಅಪ್ಪು ಅಣ್ಣಂಗೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ತಾಳಲ್ಲ ಅವಾಗ ಗೊತ್ತಾಗತ್ತೆ ನಿನಗೆ ಅಂತ ಅಚ್ಚು ತಲೆಗೆ ಒಂದಷ್ಟು ಹುಳನ ಹಾಕಿ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಅಪ್ಪು ಅಂತೂ ಗೌರಿ ಹತ್ರ ನಿಜ ಹೇಳಬೇಕು ಅಂದರೆ ಇದೆಲ್ಲವೂ ಕೂಡ ನನ್ಗೆ ಅನಿವಾರ್ಯ, ನನಗೆ ನನ್ನ ಅಮ್ಮನ ಮೇಲೆ ತುಂಬಾ ಪ್ರೀತಿ, ನಾನು ಏನೇ ಮಾಡಿದ್ರು ಅದು ನನ್ನ ಅಮ್ಮನಿಗೋಸ್ಕರ, ಆದರೆ ಅದೇ ಪ್ರೀತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ಮೇಲೂ ಕೂಡ ನನ್ನಮ್ಮ ನನ್ನಿಂದ ದೂರ ಆಗಿಬಿಟ್ರೆ ಅಂತ ಭಯ ಶುರುವಾಗ್ತಿದೆ ನನಗೆ. ಆದರೆ ಇದೇನು ನನಗೆ ಅನಿವಾರ್ಯ. ಆದರೆ ಗೌರಿ ನೀನು ಆರಾಮಾಗಿ ಅಮ್ಮ ಸೇರಿಸದೇ ಇದ್ದಾಗ ನೀನು ನಿಮ್ಮ ಅಪ್ಪನ ಮನೆಗೆ ಹೋಗ್ಬೋದಿತ್ತಲ್ವ, ಆದರೆ ನೀನು ಯಾಕೆ ಇಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕು, ಹೀಗಿದ್ದವಳು ನೀನು ಅಂತಿದ್ರೆ ಏನು ಮಾತಾಡ್ತಿದ್ಯಾ ಅಪ್ಪು? ಇದು ನನ್ನ ಗಂಡನ ಮನೆ, ನನ್ನ ಗಂಡ ಎಲ್ಲಿರ್ತಾನೋ ಅದೇ ನನ್ನ ಮನೆ, ನಿನ್ನ ಕಷ್ಟ ಬೇರೆ ಅಲ್ಲ, ನನ್ನ ಕಷ್ಟ ಬೇರೆ ಅಲ್ಲ, ಇವ ಇನ್ಮೆಂದೆ ನಮ್ಮಿಬ್ರ ಕಷ್ಟನೂ ಒಂದೇ, ನಾವಿಬ್ರು ಹೊಸದಾಗಿ ಮದುವೆ ಆಗಿದ್ದೀವಿ, ಜೀವನ ಶುರು ಮಾಡಿದ್ದೀವಿ. ಮದುವೆ ಅಂದರೆ ಏನು ಅನ್ಕೊಂಬಿಟ್ಟಿದ್ಯಾ, ತಾಳಿ ಕಟ್ಟಿದ್ರೆ ಆಯಿತು ಅಂತ ಅನ್ಕೊಂಬಿಟ್ಟಿದ್ದೆ, ಇನ್ನೂ ಸಂಸಾರ ಇದೆ, ಜೀವನ ಶುರು ಮಾಡಬೇಕು, ಕಷ್ಟ ಸುಖ ಎಲ್ಲದರಲ್ಲೂ ಕೂಡ ಇಬ್ಬರು ಜೊತೆಯಾಗಿ ಇರಬೇಕು, ನೀನೇನು ಯೋಚನೆ ಮಾಡಬೇಡ ಅಪ್ಪು. ಮಂಗಳಮ್ಮನ ಕೋಪನ ಇಬ್ಬರು ಕೂಡ ಸೇರಿಕೊಂಡು ಅವ್ರ ಕೋಪನ ಹೋಗ್ಸೋಣ ಆಯ್ತಾ, ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ನನಗೂ ಕೂಡ ಇದೆಲ್ಲ ಒಂದು ರೀತಿ ಚಾಲೆಂಜ್. ಯಾಕೆ ಹೇಳು? ನನಗೆ ಅಮ್ಮನ ಪ್ರೀತಿ ಎಷ್ಟು ಕಷ್ಟ ಪಡ್ಕೊಳ್ಳೋದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದನ್ನು ನಾನು ಪಡ್ಕೋಬೇಕಾಗಿದೆ. ನಾನಿಲ್ಲಿರೋದ್ರಲ್ಲಿ ನಂದು ಸ್ವಾರ್ಥ ಕೂಡ ಇದೆ. ಯಾಕಂದರೆ ಮಂಗಳಮ್ಮನ ಪ್ರೀತಿನ ನಾನು ಪಡ್ಕೋಬೇಕು. ಅವ್ರು ನನ್ನನ್ನು ಸೊಸೆ ಅಂತ ಒಪ್ಕೊಂಡು ಮಗಳಾಗಿ ಪ್ರೀತಿ ಮಾಡಬೇಕು. ಆ ಪ್ರೀತಿನ ಪಡ್ಕೊಳ್ಳೋ ಸ್ವಾರ್ಥ ನನಗಿದೆ. ಅದಕ್ಕೆಲ್ಲ ಇಷ್ಟೆಲ್ಲ ಅನುಭವಿಸ್ತದೇನಿ ನಾನು ಕೂಡ ಅಂತ ಗೌರಿ ಹೇಳ್ತಾಳೆ. ಇದರಿಂದ ಅಪ್ಪುಗೆ ಖುಷಿ ಆಗುತ್ತೆ. ಜೊತೆಗೆ ಇಂಥ ಗೌರಿಗೆ ನಾನು ಇಷ್ಟೆಲ್ಲ ಸುಳ್ಳು ಹೇಳಿದ್ದೀನಲ್ಲ ಅಂತ ಅನ್ನಿಸ್ತಿದೆ. ಜೊತೆಗೆ ಗೌರಿಗೆ ಅಪ್ಪು ನಾನು ತುಂಬಾ ಸುಳ್ಳು ಹೇಳಿದ್ದೀನಿ, ನಾನು ತುಂಬಾ ಮುಚ್ಚುಮರೆ ಮಾಡಿದ್ದೀನಿ ಅಂತ ತುಂಬ ಸೂಕ್ಷ್ಮವಾಗಿ ತಿಳಿಸ್ತಿದ್ದಾರೆ. ಬಟ್ ಗೌರಿಗೆ ಅದು ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಜೊತೆಗೆ ಅಪ್ಪು ಮಾತಾಡ್ತೀನಿ ಅಂದಾಗಲೇ ಅವಳಿಗೆ ಖುಷಿ ಆಗೋಯ್ತು. Because Appu ಎಂದೂ ಕೂಡ ಮಾತಾಡೋನಲ್ಲ, ಅಂಥದ್ರಲ್ಲಿ ಮಾತಾಡ್ತಿದ್ದಾನೆ ಅಂತ ಅವನು ಮಾತಿನಲ್ಲೇ ಕಳೆದೋಗ್ಬಿಟ್ಲು ಇಲ್ಲಿ ಗೌರಿ ಕೂಡ. ತದನಂತರ ಸರಿ ಆಯಿತು ಮಲ್ಕೋ ಗೌರಿ ಅಂತ ಹೇಳ್ತಿದ್ರೆ, ನಾನು ಮಲ್ಕೊಳ್ಳುತ್ತಾ, ನಂಗೆ ನಿದ್ರೆ ಬರುತ್ತಾ ಇಲ್ಲಿ ಅಂತ ಹೇಳ್ತಿದ್ರೆ, ಏನಿಲ್ಲ ಮಲ್ಕೋ, ಕಣ್ಣು ಎಷ್ಟು ಕೆಂಪಾಗಿದೆ ನೋಡು ಅಂದಾಗ, ನಾನು ಎಚ್ಚರಾಗಿರ್ತೀನಿ ಅಂದಾಗ, ಏನು ಅನ್ಕೊಂಡಿದ್ಯಾ ನೀನು, ನನಗೆ ಬಾಡಿ ಗಾರ್ಡ್ ಅಂತ ಅನ್ಕೊಂಡಿದ್ಯಾ, ನೀನು ದಷ್ಟಪುಷ್ಟವಾಗಿದ್ದೀನಿ ಅಂತ ಮದುವೆ ಆದೆ ಅಂತ ಅನ್ಕೊಂಡಿದ್ಯಾ, ನನಗೆ ನೀನು ಬೇಕು, ನಿನ್ನ ಮನಸ್ಸು ನಿನ್ನ ಪ್ರೀತಿನ ನೋಡಿ ನಾನು ಮದುವೆ ಆಗಿದ್ದು ತಿಳ್ಕೊ ಅಪ್ಪು ಅಂತ ಹೇಳ್ತಾಳೆ. ಜೊತೆಗೆ ನೀನೇನು ಯೋಚನೆ ಮಾಡಬೇಡ, ಈ ಕಂಬಕ್ಕೆ ನಾನು ಕಾಲು ಕಟ್ತೀನಿ, ಅದೇ ನನ್ನ ನೋಡ್ಕೊಳ್ಳುತ್ತೆ ಅಂದಾಗ, ಏನೂ ಬೇಕಾಗಿಲ್ಲ, ನಾನು ಮದುವೆ ಆಗಿದ್ದೀನಿ ಅಂದಮೇಲೆ ನಿನ್ನ ಕಷ್ಟ ನನ್ನ ಕಷ್ಟ ಕೂಡ, ಈಗ ತಾನೇ ಹೇಳಿದೆ ನನ್ನ ಕಷ್ಟ ನಿನ್ನ ಕಷ್ಟ ಅಂತ, ಹಾಗೆ ಈಗ ನಿನ್ನ ಕಷ್ಟ ಕೂಡ ನನ್ನ ಕಷ್ಟನೇ ಅಂತ ಹೇಳಿ ಅಪ್ಪು ತನ್ನ ಕೈಗೆ ಬಟ್ಟೆನ ಕಟ್ಕೊಂಡಿದ್ದೆ ಮಲ್ಕೋತಿದ್ದಾರೆ. ಅತ್ತ ಕಡೆ ಮಂಗಳಮ್ಮಂಗೆ ಅಲ್ಲಿ ಗೌರಿ ಮಧ್ಯರಾತ್ರಿಯಲ್ಲಿ ಹೋಗಿದ್ದು, ಒಂದಿನ ಬಂದು ದೇವಸ್ಥಾನದಲ್ಲಿ ನನಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ಅಪ್ಪನ ಮದುವೆ ಆಗಲ್ಲ ಅಂದಿದ್ದು. ಜೊತೆಗೆ ಅಚ್ಚು ಬಂದು ಒಂದಿನ ಆ ಗೌರಿ ಹುಚ್ಚಿ ಅಪ್ಪು ಅಣ್ಣನಿಗೆ ಏನು ಮಾಡ್ತಾಳೆ ನೋಡು, ಆಗ ಏನು ಮಾಡ್ಕೋತೀಯ ಅಂದಿದ್ದು ತಕ್ಷಣ ಎಲ್ವೂ ಕೂಡ ನೆನಪಾಗಿದೆ. ಮಂಗಳಮ್ಮಂಗೆ ಗಾಬರಿ ಆಗ್ಬಿಡುತ್ತೆ, ಎಚ್ಚರ ಆಗ್ಬಿಡ್ತಾರೆ. ತದನಂತರ ಆ ಕಡೆ ಗೌರಿ ಮತ್ತು ಅಪ್ಪು ನಡುವೆ ರೊಮ್ಯಾಂಟಿಕ್ ಸೀನ್ ಶುರು ಆಗ್ತದೆ. Because ಕಾಲ್ಗೆ ಕೈನ ಕಟ್ಕೊಂಡಿರೋದ್ರಿಂದ ಎದ್ದು ನಿಲ್ತಿದ್ದಾಗೆ ಹಾಗೆ ಸ್ಕಿಡ್ ಆಗಿ ಬಿದ್ದೋಗ್ಬಿಡ್ತಾರೆ ಕಣ್ ಕಣ್ಣ ಸಲಿಗೆ ನಡೆಯೋದ್ರ ಜೊತೆಗೆ. ನಂತರ ಈ ಕಡೆ ಮಂಗಳಂಗೆ ಮಂಗಳಮ್ಮಂಗೆ ಗಾಬರಿ ಆಗಿದೆ. ಮಗನ ಹತ್ರ ಓಡ್ ಬರ್ತಿದ್ರೆ ಆ ಕಡೆ ಆ ಗೌರಿ ಮತ್ತೆ ಅಪ್ಪು ಇಬ್ರು ಟ್ರೀ ಹೌಸ್ ಅಲ್ಲಿ ಇದ್ದಾರೆ. ಹಾಗಿದ್ರೆ ಕೈನಾಗೆ ಆ ಒಂದು ವೇಲನ್ನ ಕಟ್ಕೊಂಡಿದ್ದಾನೆ ಗೌರಿ ಕಾಲ್ಗೆ ಕಟ್ಟಿರುವುದನ್ನ. ಹಾಗಿದ್ರೆ ನಿದ್ರೆಯಲ್ಲಿ ಮತ್ತೆ ಗೌರಿ ಎದ್ದು ಹೋಗ್ಬಿಡ್ತಾಳ. ಮತ್ತೆ ಮದುವೆ ಆದ ದಿನವೇ ಈ ಕಡೆ ಗೌರಿಯ ಆ ಒಂದು ಕಾಯಿಲೆಯಿಂದ ಮತ್ತೆ ಈ ಕಡೆ ರಾತ್ರೋರಾತ್ರಿ ಎದ್ದು ಹೋಗೋಕೆ ಶುರು ಮಾಡ್ಕೊಂಡ್ಬಿಡ್ತಾಳ ಗೌರಿ. ಇದು ಮಂಗಳಮ್ಮ ಮತ್ತೆ ಅಪ್ಪುಗೆ ಆತಂಕ ತರ್ಸತ್ತ. ಅತ್ತ ಕಡೆ ಗೌರಿಯ ತಂದೆ ಕತೆ ಏನಾಯ್ತು, ಅವರ ಎಲ್ಲಾ ಪ್ಲಾನ್ ಉಲ್ಟಾ ಆಗಿದೆ. ಈ ಕಡೆ ಅಪ್ಪು ಅವರ ಅಪ್ಪನ ಸತ್ಯವೇನಾದ್ರೂ ಗೌರಿಗೆ ಹೇಳಿದ್ರೆ ಗೌರಿ ಕತೆ ಏನಾಗಬಹುದು, ಅವಳ ಮನಸ್ಸು ಎಷ್ಟು ಛಿದ್ರಗೊಳ್ಳಬಹುದು, ಏನೆಲ್ಲ ಆಗತ್ತೆ ಮುಂದೆ, ಯಾವ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿ.